ಸುಸೈಡ್ ಕೇಸ್ಗೆ ಇದೀಗ ಬಿಜೆಪಿ ಟ್ವಿಸ್ಟ್ ಅನ್ನು ಕೊಡ್ತಾ ಇದೆ. ರಾಜೀನಾಮೆಗೆ ಬಿಜೆಪಿ ನಾಯಕರು ನಿರಂತರವಾಗಿ ಒತ್ತಾಯವನ್ನು ಮಾಡ್ತಿದ್ದಾರೆ. ಬೀದರ್ ಗುತ್ತಿಗೆದಾರ ಸಚಿನ್ ಪಾಂಚಾಳ ಸುಸೈಡ್ ಕೇಸ್ಗೆ ಇದೀಗ ಬಿಜೆಪಿ ಟ್ವಿಸ್ಟ್ ಅನ್ನು ಕೊಡ್ತಾ ಇದೆ. ಅದರಲ್ಲೂ ಕೂಡ ಬಿಜೆಪಿ ಕ್ಯಾಂಪೇನನ್ನು ಮಾಡ್ತಾ ಇದೆ. ನೀವು ದೃಶ್ಯಗಳು ಕೂಡ ಗಮನಿಸ್ತಾ ಇದ್ದಾರೆ. priyank kharge ಅವರ ಮನೆ ಸುತ್ತ ಬಿಜೆಪಿ ಒಂದು ಪೋಸ್ಟರ್ ಅಭಿಯಾನವನ್ನು ನಡೆಸ್ತಾ ಇದೆ. ಇಲ್ಲಿ priyank kharge ಅವರ ಮನೆ ಹತ್ರ ಸಾಕಷ್ಟು ಪೊಲೀಸ್ ಬಂದೋಬಸ್ತನ್ನು ಮಾಡಿರುವಂಥದ್ದು ACP ಅವರ ನೇತೃತ್ವದಲ್ಲಿ. ಯಾಕಂದರೆ priyank kharge ಅವರ ಮನೆಗೆ ಯಾವ ರೀತಿ ದಾಳಿಯನ್ನು ಮಾಡ್ಬೋದು ಅಥವಾ ಯಾವುದೋ ಅಹಿತಕರ ಘಟನೆ ನಡೆಯಬಾರದು, ಅದರಲ್ಲೂ ಕೂಡ ಹೊಸ ವರ್ಷಾಚರಣೆಯ ಒಂದು ಸಂದರ್ಭದಲ್ಲಿ ಯಾವ ರೀತಿ ಘಟನೆಗಳು ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಇವತ್ತು ಇಲ್ಲಿ ಸಾಕಷ್ಟು ಪೊಲೀಸ್ ಭದ್ರತೆಯನ್ನು ಮಾಡಿರುವಂಥದ್ದು. priyank kharge ದೆಹಲಿಯ ತೆರಳುವ ಮುನ್ನ ಇಲ್ಲಿ ಒಂದು ಬಿಗಿ ಪೊಲೀಸ್ ಬಂದೋಬಸ್ತನ್ನು ಮಾಡಿದ್ದಾರೆ. ಬಿಜೆಪಿಯವರು ಎಲ್ಲ ಕಡೆ ಪೋಸ್ಟರ್ ಅಭಿಯಾನವನ್ನು ನಡೆಸ್ತಿದ್ದಾರೆ. ಕಾಂಗ್ರೆಸ್ನ ಒಂದು ಈ ಹಿಂದೆ ನಡೆಸಿದಂಥ PCM ಅಭಿಯಾನಕ್ಕೆ ಸಂಬಂಧಂತೆ ಇವತ್ತು ಇಲ್ಲಿಯೂ ಕೂಡ ಸಾಕಷ್ಟು ಪೋಸ್ಟರ್ ಅಭಿಯಾನವನ್ನು ನಡೆಸ್ತಾರೆ, ಸಾಕಷ್ಟು ಅಭಿಯಾನವನ್ನು ನಡೆಸ್ತಾ ಇರುವಂಥದ್ದು ನೀವು ದೃಶ್ಯಗಳು ಗಮನಿಸ್ತಾ ಇದ್ದೀರಾ. priyank kharge ಅವರ ಮನೆಯ ಮುಂದೆ ಪೊಲೀಸ್ ಸೆಕ್ಯೂರಿಟಿಯನ್ನು, ಏನು priyank kharge ಅವರ ಮನೆ ಇದು, ಅವರ ಫ್ಯಾಮಿಲಿ ಎಲ್ಲ ಇಲ್ಲೇ ವಾಸವಿರ್ತಾರೆ. ಹೀಗಾಗಿ ಇಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತನ್ನು ಮಾಡಿರುವಂಥದ್ದು. priyank kharge ಸಚಿವರಾಗಿದ್ದಾರೆ. ಅದರ ಜೊತೆಗೆ ಬೀದರ್ನ ಸಚಿನ್ ಗುತ್ತಿಗೆದಾರ ಏನು ಸುಸೈಡ್ ಮಾಡ್ಕೊಂಡಿದ್ದಾರೆ, ಆ ಸುಸೈಡ್ ಕೇಸ್ನಲ್ಲಿ priyank kharge ಅವರ ಹೆಸರು ತಳಕು ಹಾಕೊಂಡಿರೋದ್ರಿಂದ ಅವರ ಮನೆಗೆ ಸೂಕ್ತವಾದಂಥ ಭದ್ರತೆಯನ್ನು ಇಲ್ಲಿ ನೀಡಲಾಗಿದೆ. ಯಾಕಂದರೆ ಬಿಜೆಪಿಯ ಕೆಲವೊಂದಿಷ್ಟು ನಾಯಕರು ಪೋಸ್ಟರ್ ಅಭಿಯಾನವನ್ನು ನಡೆಸ್ತಿದ್ದಾರೆ. ಕಾಂಗ್ರೆಸ್ ಕಚೇರಿ ಆಗಿರ್ಬೋದು, priyank kharge ಅವರ ಇನ್ನೊಂದು ಮನೆ ಆಗಿರ್ಬೋದು, ಎಲ್ಲ ಕಡೆ ಪೋಸ್ಟರ್ ಅಭಿಯಾನವನ್ನು ನಡೆಸಿ ಮನೆಗಳ ಮೇಲೆ ಏನಾದರೂ ದಾಳಿ ಮಾಡುವಂಥ ಸಾಧ್ಯತೆ ಇರೋದ್ರಿಂದ ಪೊಲೀಸ್ ಬಂದೋಬಸ್ತನ್ನು ಇಲ್ಲಿ ಮಾಡಲಾಗಿದೆ. ನೀವು ನೋಡ್ತಾ ಇದ್ದೀರಾ ಸದಾಶಿವನಗರದಲ್ಲಿರುವಂಥ priyank kharge ಅವರ ಮನೆ ಇದಾಗಿರುವಂಥದ್ದು. ಮನೆಯ ಮುಂದೆ 3 ಜನ PCಗಳನ್ನು ಹಾಕಿದ್ದಾರೆ. ಒಂದು KSRP ತುಕಡಿಯನ್ನು ಕೂಡ ಇಲ್ಲಿ ನೇಮಿಸಲಾಗಿರುವಂಥದ್ದು. priyank kharge ಅವರು ಕೂಡ ಇಲ್ಲಿಂದಲೇ ಈಗ ದೆಹಲಿಗೆ ತೆರಳಿರುವಂಥದ್ದು. ದೆಹಲಿಗೆ ಇವತ್ತು ತೆರಳುತ್ತಿರುವ ಹಿನ್ನೆಲೆಯಲ್ಲಿ ಇಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತನ್ನು ಮಾಡಿದ್ದಾರೆ. ನನ್ನ ಎಡಭಾಗದಲ್ಲಿ ನೀವು ಗಮನಿಸ್ಬೋದು, ಇಲ್ಲಿ KSRP ತುಕಡಿಯನ್ನು ಕೂಡ ಇಲ್ಲಿ ಹಾಕಿರುವಂಥದ್ದು. ಯಾಕಂದರೆ priyank kharge ಸಚಿವರಾಗಿದ್ದಾರೆ, AICC ಅಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ಪುತ್ರ. ಹೀಗಾಗಿಯೇ ಪೊಲೀಸ್ ಬಿಗಿ ಬಂದೋಬಸ್ತನ್ನು ಮಾಡಲಾಗಿದೆ. ಬಿಜೆಪಿ ಪೋಸ್ಟರ್ ಅಭಿಯಾನ ನಡೆಸ್ತಾ ಇರೋದ್ರಿಂದ ಬಿಜೆಪಿಯ ನಾಯಕರು ಯಾವುದೇ ರೀತಿಯ ಅಹಿತಕರ ಘಟನೆಗಳನ್ನ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಇಲ್ಲಿ ಸೂಕ್ತವಾದಂಥ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಮಾಡಿ priyank kharge ಅವರಿಗೆ ರಕ್ಷಣೆ ನೀಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. priyank kharge ಅವರ ಮೇಲೆ ಆರೋಪ ಬಂದಿರುವಂಥದ್ದು. priyank kharge ಅವರ ರಾಜೀನಾಮೆಗೆ ಬಿಜೆಪಿ ನಾಯಕರು ನಿರಂತರವಾಗಿ ಒತ್ತಾಯವನ್ನು ಮಾಡ್ತಿದ್ದಾರೆ. priyank kharge ಅವರು ಸಚಿವರಾಗಿರೋದ್ರಿಂದ ಪ್ರಭಾವವನ್ನು ಬೀರಿದ್ದಾರೆ. ಅದರಲ್ಲೂ ಕೂಡ ಅಕ್ರಮದಲ್ಲಿ, ಈ ಒಂದು ಅಕ್ರಮ ವ್ಯವಹಾರದಲ್ಲಿ ಅವರ ಹೆಸರು ತಳಕಾಕಿಕೊಂಡಿದೆ. ಕಾಂಗ್ರೆಸ್ನ ಕೆಲವೊಂದಿಷ್ಟು ನಾಯಕರು ಕೂಡ ಅವರ ಮೇಲೆ ಆರೋಪ ಇರೋದ್ರಿಂದ ಕೂಡಲೇ priyank kharge ಅವರು ರಾಜೀನಾಮೆಯನ್ನು ನೀಡಬೇಕು ಅಂತ ಬಿಜೆಪಿ ಎಲ್ಲೆಡೆ ಹೋರಾಟವನ್ನು ಮಾಡ್ತಾ ಇರುವಂಥದ್ದು. ಹೀಗಾಗಿ priyank kharge ಅವರ ಮನೆಗೆ ಸೂಕ್ತವಾದ ಪೊಲೀಸ್ ಭದ್ರತೆಯನ್ನು ಇಲ್ಲಿ ಪೊಲೀಸ್ ಇಲಾಖೆ ನೀಡಿರುವಂಥದ್ದು. ಅದರ ಜೊತೆಗೆ priyank kharge ಅವರಿಗೆ ಯಾವುದೇ ರೀತಿಯಂತಹ ಅಹಿತಕರ ಘಟನೆ ಆಗಬಾರದು ಅನ್ನೋ ನಿಟ್ಟಿನಲ್ಲಿ ಸೂಕ್ತವಾದ ಕ್ರಮವನ್ನು ಕೈಗೊಂಡಿರುವಂಥದ್ದು. ಕ್ಯಾಮರಾ ಪರ್ಸನ್ ಯುವರಾಜ್ ಜೊತೆ Durgesh Naik, guarantee news, Bengaluru. Suicide ಕೇಸ್ಗೆ ಇದೀಗ ಬಿಜೆಪಿ ಟ್ವಿಸ್ಟ್ ಅನ್ನು ಕೊಡ್ತಾ ಇದೆ. ರಾಜೀನಾಮೆಗೆ ಬಿಜೆಪಿ ನಾಯಕರು ನಿರಂತರವಾಗಿ ಒತ್ತಾಯವನ್ನು ಮಾಡ್ತಿದ್ದಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.